Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕೆಲವೊಬ್ಬರು ಕಮೆಂಟ್ ಹಾಕಿದ್ರು, ನಿಮ್ಮದು ಮಾನಿಟೈಸೇಷನ್ ಆನ್ ಆಯಿತಾ, ಹಾಗೆ ನಿಮಗೆ ಪೇಮೆಂಟ್ ಆಯಿತಾ ಅಂತ ಕೇಳ್ತಾ ಇದ್ರಿ. ಎಲ್ರಿಗೂ ಇರುವಂಥ ಆ ಡೌಟನ್ನು ಇವತ್ತು ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಸೊ ಆಲ್ಮೋಸ್ಟ್ ಆಲ್ ನಾನು ನನ್ನ YouTube ಜರ್ನಿಯನ್ನು ಸ್ಟಾರ್ಟ್ ಮಾಡಿ ಹತ್ತತ್ರ 2.5 ಇಯರ್ ಆಯಿತು. ಸೊ ನನ್ನ ಮಗಳು ಹುಟ್ಟಿದಾಗಿಂದ, ಅವಳು ಇವಾಗ 2 ವರ್ಷ 7 ತಿಂಗಳು ಇದ್ದಾಳೆ. ಸೊ ಅವಳು ಹುಟ್ಟಿದ 2-3 ತಿಂಗಳಿಂದ ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಸೊ ಈ ಚಾನಲ್ ಸ್ಟಾರ್ಟ್ ಮಾಡಿದ ನಂತರ ತುಂಬಾ ಏಳು ಬೀಳು ಎಲ್ಲರ ಜೀವನದಲ್ಲಿ ಇರೋದೇ ಅಲ್ವಾ. ಸೊ ಕೆಲವೊಬ್ರಿಗೆ ಈ ಯೂಟ್ಯೂಬ್ ಅನ್ನೋದು ಒಂದು ಒಳ್ಳೆ ಲಕ್ಕನ್ನು ತಂದುಕೊಟ್ಟಿದೆ, ಒಂದು ಒಳ್ಳೆ ಜೀವನವನ್ನು ಕಟ್ಟಿಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ನನಗೂ ಕೂಡ ನನ್ನ ಜೀವನದಲ್ಲಿ ಇದು ಒಂದು ಲೈಫ್ನ ತುಂಬ ಚೇಂಜ್ ಮಾಡೋ ಅಂಥ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಇದಕ್ಕೆ ನಾನು ಹೆಜ್ಜೆಯನ್ನು ಇಟ್ಟಿದ್ದೆ. ಸೊ ಹೆಜ್ಜೆ ಇಟ್ಟಿದ್ದಕ್ಕೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ, ಹಾಗೆ ತುಂಬ ಖುಷಿ ಪಟ್ಟಿದ್ದೀನಿ. ಸೊ ಹಾಗಾಗಿ ಇದು ಏನಪ್ಪ ಅಂತಂದರೆ, ನನ್ನ ಒಂದು ಲೈಫ್ ಸ್ಟೈಲ್ ಏನಿತ್ತು ಆ ಲೈಫ್ ಸ್ಟೈಲ್ಗೆ ಒಂದು ಖುಷಿಯನ್ನು ಕೊಡೋದಕ್ಕೆ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಇದನ್ನು ಯೂಟ್ಯೂಬನ್ನು ನನಗೆ ಒಂದು ಪ್ಲ್ಯಾಟ್ಫಾರ್ಮ್ ಆಗಿರೋದಷ್ಟೇ ಅಲ್ಲದೆ ಜಸ್ಟ್ ನನಗೆ ಒಂದು ಲೈಫ್ ಜೊತೆ ಜೊತೆಗೇ ಒಂದು ಖುಷಿಯನ್ನು ಕೊಡೋದಕ್ಕೆ ಕೂಡ ಒಂದು ಕಾರಣ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಮನೆಯಲ್ಲೇ ಇದ್ಕೊಂಡು ಮನೆಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮ ಟೈಮನ್ನು ಕಳೀತಾ ಇರ್ತೀವಿ. ಅದ್ರ ಜೊತೆಗೆ ನಮ್ಮದೇ ಆದಂಥ ಒಂದು ಏನಾದರೂ ಸ್ವಂತಿಕೆ ಇರಬೇಕು ಅಂತ ಅಂದ್ಕೊಂಡು ಈ ಚಾನಲ್ನ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಆ ಟೈಮಲ್ಲಿ ನನಗೆ ಸ್ಟಾರ್ಟ್ ಮಾಡಿದಾಗ ತುಂಬ ಸಬ್ಸ್ಕ್ರೈಬರ್ಸು ಕಡಿಮೆ ಇತ್ತು. ಫಸ್ಟು ಎಲ್ರಿಗೂ ಅಷ್ಟೇ 0 ಇತ್ತು ಸಬ್ಸ್ಕ್ರೈಬರ್ಸ್. ಅಂತೂ ನಾನು ರೀಚ್ ಮಾಡೋದಕ್ಕೆ ತುಂಬಾ ದಿನಗಳು ಕಳೆದೋಯ್ತು. ಒಂದು ವರ್ಷನೇ ಆಯಿತು ಅಂತಲೇ ಹೇಳ್ಬೋದು. ಒಂದು ವರ್ಷ ಜಾಸ್ತಿನೇ ಆಯಿತು. ತುಂಬ ಜನ ಸಪೋರ್ಟ್ ಕೂಡ ಮಾಡಿದರು. ಕೆಲವೊಂದಿಷ್ಟು ಇರ್ತಾರಲ್ವ ಜನ, ಹಿತಶತ್ರುಗಳು ಅಂತ ಹೇಳೋರು. ಸೊ ಅಂಥ ಜನ ಎಲ್ಲ ನನಗೆ ಡಿಸ್ಕರೇಜ್ ಮಾಡೋದಾಗಿರ್ಬೋದು, ಬೇರೆ ಬೇರೆ ಏನೇನೋ ಮಾತುಗಳ ಹೇಳೋದಾಗಿರ್ಬೋದು, ಈ ರೀತಿ ಆಯಿತು. ಸೊ ಹಾಗಾಗಿ ನಾನು ಅವಾಗವಾಗ ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗ್ತಾಯಿದ್ದೆ. ಸ್ವಲ್ಪ ಬೇಜಾರು ಮಾಡಿಕೊಂಡು ಯೂಟ್ಯೂಬು ಸವಾಸ ಬೇಡ ಅನ್ನೋ ಥರ ನನಗೆ ಅನಿಸ್ಲೇ ಇಲ್ಲ. ಬಟ್ ಯೂಟ್ಯೂಬ್ ಬಗ್ಗೆ ಯಾರಾದರೂ ಮಾತಾಡಿದರೆ ಬೇಜಾರಾಗೋದು. ಆ ಬೇಜಾರಾಗಿದ್ದ ಟೈಮಲ್ಲಿ ನನಗೆ ಅದನ್ನು ಬಿಡೋದಕ್ಕೂ ಸಾಧ್ಯ ಇಲ್ಲ, ಬಿಡೋದಕ್ಕೂ ಆಗ್ತಾಯಿಲ್ಲ. ಯಾಕೆಂತಂದರೆ ನನಗೆ ಅದು ತುಂಬಾ ಇಷ್ಟಪಟ್ಟು ಮಾಡಿರುವಂಥ ಒಂದು ಕೆಲಸ ಇದು. ಸೊ ಇಷ್ಟಪಟ್ಟು ಆರಿಸ್ಕೊಂಡ್ಮೇಲೆ ಇದನ್ನು ಬಿಡಬೇಕು ಅನ್ನೋ ಮನಸ್ಸು ನನಗೆ ಇದ್ದೇ ಇಲ್ಲ. ಸೊ ಹಾಗಾಗಿ ಬೇರೆ ಯಾರೋ ಅಂದ ಕೂಡಲೇ ಸ್ವಲ್ಪ ಬೇಜಾರಾದಾಗ ಮಾತ್ರ ಒಂದಿಷ್ಟು ದಿನ ನಾನು ವೀಡಿಯೋಸ್ನ ಸ್ಟಾಪ್ ಮಾಡಿಬಿಡ್ತಿದ್ದೆ. ನಂತರದಲ್ಲಿ ಮತ್ತೆ ಯಾರಾದರೂ ಕೇಳಿದಾಗ, ಮತ್ತು ನನಗೆ ಮನಸ್ಸು ಸರಿ ಹೋದಾಗ, ನನಗೆ ಯಾವಾಗ ಅವರು ಬೇರೆಯವರು ಆಡಿದ ಮಾತುಗಳು ಸ್ವಲ್ಪ ಮರೀತಾ ಹೋದಾಗ ಮತ್ತು ಒಳ್ಳೆ ನಾನು ತಿರ್ಗಾ ಒಂದು ಖುಷಿಯಿಂದ ಮತ್ತೆ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೆ. ಸೊ ಅದಕ್ಕೆ ತಕ್ಕನಾಗಿ ನನಗೆ ದಿನ ದಿನಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಖುಷಿ ಕೂಡ ಸಿಗ್ತಾ ಹೋಯಿತು. ಒಂದಿಷ್ಟು ಸಬ್ಸ್ಕ್ರೈಬರ್ಸ್ನ ನಾನು ಗಳಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ನಂತರದಲ್ಲಿ ವ್ಯೂವರ್ಸ್ ಕೂಡ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಒಂದು ವೀಡಿಯೋಸ್ ಕೂಡ ಆವಾಗವಾಗ ಒಂದು ಸ್ವಲ್ಪ ರೆಕಮೆಂಡ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಹೀಗೆ ಒಂದು ಸ್ವಲ್ಪ ಲೈಕ್ಸ್ ಬರೋದಾಯಿತು, ಜೊತೆಗೆ ವ್ಯೂವರ್ಸ್ ಹಾಕುವಂಥ ಕಮೆಂಟ್ ಆಯಿತು. ಇದೆಲ್ಲ ನೋಡಿದಾಗ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ನನಗೆ ತುಂಬಾ ಖುಷಿ ಕೊಡೋದಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲ ಯಾರು ಏನೇ ಮಾತಾಡಲಿ, ಇಂಥ ಒಂದು ಎಲ್ಲ ಜನರ ಪ್ರೀತಿಯನ್ನು ನಾನು ಗಳಿಸ್ಕೋಬೇಕು ಅನ್ನೋ ಒಂದು ಗುರಿನ ಇಟ್ಕೊಂಡು ನಾನು ವೀಡಿಯೋಸು ಅದು 10 ವ್ಯೂವರ್ಸ್ ನೋಡಲಿ, ನನಗೆ ಒಂದು 20 ಸಬ್ಸ್ಕ್ರೈಬರ್ಸ್ ನೋಡಲಿ ಸಾಕು ಅಂತ ಅಂದ್ಕೊಂಡು ನಾನು ವೀಡಿಯೋಸ್ನ ತಪ್ಪದೇ ಹಾಕ್ತಾ ಬಂದೆ. ಆವಾಗವಾಗ ಅದೇ ಹೇಳ್ತಿದ್ದೀನಲ್ಲ, ನನಗೆ ಬೇಜಾರಾದಾಗ ಮಾತ್ರ ನಾನು ಸ್ವಲ್ಪ ಡ್ರಾಪ್ ಮಾಡ್ತಿದ್ದೆ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ ಇರಲಿಲ್ಲ. ಯಾಕೆ ಅಂತಂದರೆ ನನಗೆ ಜಸ್ಟು ಯಾವಾಗ ನನಗೆ ಸಾಧ್ಯವಾಗುತ್ತೋ ಆವಾಗ ನನ್ನ ಮನಸ್ಸು ಸ್ವಲ್ಪ ಸರಿ ಅನಿಸಿದಾಗ ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಯಾಕೆ ಅಂತಂದರೆ ಬೇರೆಯವ್ರು ಆಡೋ ಮಾತುಗಳೆಲ್ಲ ಸ್ವಲ್ಪ ಬೇಜಾರು ಕೊಡ್ತಾಯಿತ್ತು. ಬಟ್ ಯಾವುದೇ ಕಾರಣಕ್ಕೂ ನಾನು ಯೂಟ್ಯೂಬನ್ನು ಬಿಟ್ಕೊಡಲೇಬಾರ್ದು ಅನ್ನೋ ಒಂದು ಗಟ್ಟಿ ನಿರ್ಧಾರನ ಅವತ್ತಿಂದ ಇವತ್ತಿನವರೆಗೂ ನಾನು ಇಟ್ಕೊಂಡೇ ಬಂದಿದ್ದೀನಿ. ಸೊ ಅದೇ ಗಟ್ಟಿ ನಿರ್ಧಾರದಿಂದನೇ ನಾನು ಯೂಟ್ಯೂಬ್ನ ಮುಂದುವರ್ಸ್ಕೊಂಡ್ಬಂದೆ. ಇವತ್ತಿಗೆ ನನಗೆ ಅದು ನನಗೆ ಒಳ್ಳೆಯ ಪ್ರತಿಫಲವನ್ನು ಕೊಟ್ಟಿದೆ. ಅದ್ರ ಜೊತೆಗೆ ನನಗೆ ಮಾನಿಟೈಸೇಷನ್ ಆನ್ ಆಗಿರೋದು ಕೂಡ ದೊಡ್ಡ ಒಂದು ಖುಷಿ ಅಂತಲೇ ಹೇಳ್ಬೋದು. ಸೊ ಅದಲ್ಲದೆ ನಾನು ಹಾಕುವಂಥ ವೀಡಿಯೋಸ್ಗಳು ಬೇರೆಯವ್ರಿಗೆಲ್ಲ ಯೂಸ್ ಆಗಬೇಕು ಅನ್ನೋದೇ ನನ್ನ ಒಂದು ಮುಖ್ಯವಾದಂಥ ಉದ್ದೇಶ ಇತ್ತು. ಆ ಉದ್ದೇಶವನ್ನು ಇಟ್ಕೊಂಡೇ ನಾನು ಈ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಸೊ ನನಗೆ ಜಸ್ಟ್ ಪೇಮೆಂಟ್ ಬೇಕು, ಜೊತೆಗೆ ನನಗೆ ಮಾನಿಟೈಸೇಷನ್ ಆನ್ ಆಗಬೇಕು, ಇದೆಲ್ಲ ಉದ್ದೇಶ ಎಲ್ಲೋ ಒಂದು ಕಡೆ ಇತ್ತು ಅಂತ ಅಂದರೂ ಕೂಡ ಇನ್ನೂ ಒಂದು ಮುಖ್ಯವಾದ ಉದ್ದೇಶ ಇದ್ದಿದ್ದೇ 4 ಜನರಿಗೆ ನನ್ನ ಮಾತುಗಳು, ನನ್ನ ಒಂದು ಯಾವುದೇ ರೀತಿಯಾದಂಥ ಒಂದು ವೀಡಿಯೋಸ್ ಆಗಿರ್ಬೋದು ಯೂಸ್ಫುಲ್ ಆಗಬೇಕು, ಅವ್ರಿಗೂ ಕೂಡ ಅವ್ರ ಲೈಫಲ್ಲಿ ಕೂಡ ಎಲ್ಲೋ ಒಂದು ಕಡೆ ಅವ್ರಿಗೆ ಹೆಲ್ಪ್ ಆಗಬೇಕು ಅನ್ನೋದೊಂದೇ ನನ್ನ ಆಸೆ ಇತ್ತು. ಸೊ ಹಾಗಾಗಿ ನಾನು ವೀಡಿಯೋಸ್ನ ಹಾಕ್ತಾಯಿದ್ದೆ. ಯಾರೋ ಒಬ್ಬರು ಆದರೂ ಆ ವೀಡಿಯೋಸ್ನ ನೋಡಿಬಿಟ್ಟು ತುಂಬ ಹೆಲ್ಪ್ ಆಯಿತು ಅಂತ ಹೇಳಿದಾಗ ತುಂಬಾ ಖುಷಿ ಪಟ್ಟಿದ್ದೀನಿ. ನಿಜಕ್ಕೂ ಕೂಡ ಅದನ್ನು ನಾನು ಮನೆಯಲ್ಲಿ ಎಲ್ಲರ ಮುಂದೆ ಶೇರ್ ಮಾಡ್ಕೊಳ್ತಿದ್ದೆ. ನನ್ನಿಂದಾಗಿ ಯಾರೋ ಒಬ್ಬರಾದರೂ ಖುಷಿ ಪಡ್ತಿದ್ದಾರಲ್ವ, ಅವ್ರಿಗೆ ಆದರೂ ಹೆಲ್ಪ್ ಆಯ್ತಲ್ಲ ಅಂತ ಅಂದ್ಕೊಂಡು ಅದ್ರ ನಂತರ ನಾನು ಕೆಲವೊಂದಿಷ್ಟು ಎಲ್ಲ ಥರದ ವೀಡಿಯೋಸ್ ಹಾಕ್ತಿದ್ದೆ. ನಾನು ರಂಗೋಲಿ ಡಿಸೈನ್ಸ್ ಆಗಿರ್ಬೋದು, ನನ್ನ ಡೈಲಿ ಲಾಗ್ಸ್ ಆಗಿರ್ಬೋದು, ಮತ್ತು ನನ್ನ ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಮತ್ತು ಕ್ಲೀನಿಂಗ್ ಟಿಪ್ಸ್ ಆಗಿರ್ಬೋದು, ಮತ್ತು ಮನಿ ಸೇವಿಂಗ್ ಟಿಪ್ಸ್ ಆಗಿರ್ಬೋದು, ಈ ರೀತಿ ಭಾಳಷ್ಟು ಜೊತೆಗೆ ಒಂದಿಷ್ಟು ಏನು ಯಾವುದೇ ಒಟ್ಟಿನಲ್ಲಿ ಟೋಟಲಾಗಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಆಗಿತ್ತು. ಅದ್ರ ಜೊತೆಗೆ ಎಜುಕೇಷ್ನಲ್ ಟಿಪ್ಸ್ ಆಗಿರ್ಬೋದು, ಟ್ಯೂಷನ್ ಟಿಪ್ಸ್ ಆಗಿರ್ಬೋದು, ಹೋಮ್ ಟ್ಯೂಷನ್ ಮಾಡೋದು, ಜೊತೆಗೆ ಕ್ಲಾಸಸ್ ಆಗಿರ್ಬೋದು, ಎಲ್ಲದನ್ನು ಶೇರ್ ಮಾಡ್ತಾ ಬಂದೆ ನಾನು. ಒಟ್ಟಿನಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಆಗಿ ಕೆಲವೊಂದಿಷ್ಟು ವ್ಯೂವರ್ಸ್ಗೆ ಇಷ್ಟ ಆಗೋ ಥರ ಕಂಟೆಂಟ್ ಬರ್ತಾಯಿತ್ತು, ಕೆಲವೊಂದು ವ್ಯೂವರ್ಸ್ಗೆ ಇಷ್ಟ ಆಗದೇ ಇರುವಂಥ ಕಂಟೆಂಟ್ ಬರ್ತಾಯಿತ್ತು. ಹೀಗಾಗಿ ನಾನು ಎಲ್ಲೋ ಒಂದು ಕಡೆ ಸೋತಿದ್ದೀನಿ ಅದರಲ್ಲಿ. ಸೊ ನಿಜಕ್ಕೂ ಸೋತಿದ್ದೀನಿ ಅಂತ ಅಂದರೂ ಕೂಡ ನಾನು ಎಲ್ಲೋ ಒಂದು ಕಡೆ ಯಾರಿಗೋ ಒಬ್ರಿಗಾದರೂ ಅದು ರೀಚ್ ಆಗಿದೆ, ಅದರಿಂದ ಅವ್ರಿಗೆ ಯೂಸ್ ಆಗಿದೆ ಅಂತ ಅಂದಾಗ ಅಲ್ಲಿ ನಾನು ಗೆದ್ದಿದ್ದೀನಿ. ಸೊ ಸೋತಿದ್ರೂ ಪರವಾಗಿಲ್ಲ, ಇಲ್ಲಿ ಗೆದ್ದಿದ್ದೀನಿ ಅನ್ನೋ ಒಂದು ಖುಷಿ ನನಗೆ ಸಿಗ್ತಾಯಿತ್ತು. ಅದನ್ನು ನಾನು ಎಲ್ಲರ ಮುಂದೆ ಹೇಳ್ಕೊಳ್ತಾ ಇದ್ದೆ. ನಾನು ಅಟ್ಲೀಸ್ಟ್ ನನ್ನಿಂದಾಗಿ ನಾನು ವೀಡಿಯೋಸ್ ನೋಡಿಬಿಟ್ಟು ಬೇರೆಯವರು ಈ ಥರ ಮಾಡ್ಕೊಳ್ತಿದ್ದಾರೆ, ಅವ್ರಿಗೂ ಯೂಸ್ ಆಗ್ತಾ ಇದೆ ಇಲ್ಲ ಅಂತ ಹೇಳ್ಬಿಟ್ಟು. ಈಗ ನಾನು ಸೇವಿಂಗ್ ಟಿಪ್ಸ್ ಅಂತ ಹೇಳಿದಾಗ ಅದರಿಂದ ಕೂಡ ಎಷ್ಟೋ ಜನ ಸೇವಿಂಗ್ಸ್ ಮಾಡಿಕೊಂಡು ಅವರು ಕೂಡ ಖುಷಿ ಪಟ್ಟಿದ್ದಾರೆ. ಸೊ ನೆಕ್ಸ್ಟು ನಾನು ಹಾಕಿರುವಂಥ ಹೆಲ್ತ್ ಟಿಪ್ಸನ್ನು ಯೂಸ್ ಮಾಡಿಕೊಂಡು ಅವ್ರಿಗೆ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಅದರಿಂದ ಯೂಸ್ ಆಯಿತು ಅಂತ ಎಲ್ಲ ಹೇಳಿದ್ದಾರೆ. ಜೊತೆಗೆ ಟ್ಯೂಷನನ್ನು ನಾನು ತುಂಬ ಇಷ್ಟಪಡ್ತೀನಿ ಟೀಚ್ ಮಾಡೋದನ್ನು. ಸೊ ಟ್ಯೂಷನ್ ವ್ಲಾಗ್ಸ್ ಮಾಡಿದಾಗ ಟ್ಯೂಷನನ್ನು ಬಗ್ಗೆ ಹೇಳಿದಾಗ ಆ ಟ್ಯೂಷನ್ ಬಗ್ಗೆ ಕೂಡ ಕೇಳಿಬಿಟ್ಟು ಎಷ್ಟೋ ಜನ ಟ್ಯೂಷನ್ನ ಸ್ಟಾರ್ಟ್ ಮಾಡಿ ಅದರಿಂದ ಕೂಡ ನಾನು ಇವತ್ತು ಖುಷಿ ಪಟ್ಟಿದ್ದೀನಿ. ಸೊ ಒಬ್ರಿಗಾದರೂ ಆ ಟಿಪ್ಸ್ ಯೂಸ್ ಆಯ್ತಲ್ಲ ಅನ್ನೋ ಒಂದು ಖುಷಿ, ಆತ್ಮತೃಪ್ತಿ ನನಗೆ ಇತ್ತು. ಹಾಗಾಗಿ ಈ ಯೂಟ್ಯೂಬ್ನ ನಾನು ಯಾವತ್ತಿಗೂ ನಿಲ್ಲಿಸೋದೇ ಇಲ್ಲ, ನಿಲ್ಲಿಸೋ ಮಾತೇ ಇಲ್ಲ. ಸೊ ಹಾಗಾಗಿ ಇವತ್ತು ಅದು ನನಗೆ ಮಾನಿಟೈಸೇಷನ್ ಆನ್ ಆಗಿದೆ. ಅದರಿಂದ ಪೇಮೆಂಟ್ ಏನಾದರೂ ನನಗೆ ಒಂದಾದರೂ ಸಿಕ್ಕಿದೆನಾ ಅಂತ ಕೇಳಿದರೆ ಅದು ಅಷ್ಟು ಸರಳವಾಗಿ ಈಸಿಯಾಗಿ ಯಾರಿಗೂ ಕೂಡ ಸಿಗೋದಿಲ್ಲ. ಸೊ ನನಗೂ ಕೂಡ ಇನ್ನೂ ಯಾವುದೇ ರೀತಿಯಾದಂಥ ಪೇಮೆಂಟ್ ಬಂದಿಲ್ಲ. ಈಗ ನನಗೆ ಮಾನಿಟೈಸೇಷನ್ ಆಗಿ ಆನ್ ಆಗಿ ಇವಾಗ $34ಗೆ ನಿಂತಿದೆ. $34 ಅಂದರೆ ಕಂಪ್ಲೀಟಾಗಿ ನಮಗೆ $100 ಆಯಿತು ಅಂದರೆ ಮಾತ್ರ ನಮ್ಮ ಕೈಗೆ ದುಡ್ಡು ಸೇರುತ್ತೆ. ಅಲ್ಲಿವರೆಗೂ ಕೂಡ ಡಾಲರ್ಸು ಡೈಲಿ ಡೈಲಿ ವಿಡಿಯೋಸ್ ಹೇಗೆ ಹೆಚ್ಚಿನ ರೀತಿಯಲ್ಲಿ ಅವು ವ್ಯೂವರ್ಸ್ ಜಾಸ್ತಿ ಆಗ್ತಾರೋ ಅದೇ ರೀತಿಯಾಗಿ ವ್ಯೂಸ್ ಎಷ್ಟು ಬರುತ್ತೋ ಅಷ್ಟು ಥರ ನಮಗೆ ಅಮೌಂಟು ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಡೈಲಿ ಸ್ವಲ್ಪ ಸ್ವಲ್ಪನೇ ನನಗೆ ಆ್ಯಡ್ ಆಗ್ತಾ ಹೋಗ್ತಾ ಇದೆ. ಹೇಗೆ ವ್ಯೂವರ್ಸ್ ನೋಡ್ತಾ ಇದ್ದಾರೋ ಅದೇ ರೀತಿಯಾಗಿ ಸ್ವಲ್ಪನೇ ನನಗೆ ಖುಷಿ ಇದೆ. ಸೊ ಇನ್ನೂ ಪೇಮೆಂಟ್ ಯಾವುದು ಬಂದಿಲ್ಲ, ಯಾವುದು ಪೇಮೆಂಟ್ ತೊಗೊಂಡಿಲ್ಲ. ಈಗ ಬಂದಿರೋದು ನನಗೆ $34. ಡಾಲರ್ಸ್ ಕಂಪ್ಲೀಟ್ ಆಗಿ 100 ಆಯಿತು ಅಂತಂದರೆ ಫಸ್ಟ್ ಪೇಮೆಂಟ್ ನನ್ನ ಕೈಗೆ ಸಿಗುತ್ತೆ. ಸೊ ಪೇಮೆಂಟ್ ಸಿಕ್ಕ ನಂತರ ಆ ಖುಷಿನ ನಾನು ನಿಮ್ಮ ಜೊತೆ ಖಂಡಿತವಾಗಿ ಹೇಳ್ಕೊಳ್ತೀನಿ. ಜೊತೆಗೆ ಎಷ್ಟು ಬಂತು ಏನು ಬಂತು ಅಂತ ಕೂಡ ನನಗೆ ಹೇಳ್ಕೊಳ್ಳೋ ಆಸೆ ನಿಮ್ಮ ಮುಂದೆ. ಸೊ ಆ ಆಸೆ ಆದಷ್ಟು ಬೇಗ ನೆರವೇರಲಿ ಅಂತ ನೀವೆಲ್ಲ ಹರಸಿ ಅಂತ ಕೇಳ್ಕೊಳ್ತೀನಿ. ಸೊ ಇದಾಗಿತ್ತು ನನ್ನ YouTube ಜರ್ನಿ. ಸೊ ಕಂಪ್ಲೀಟಾಗಿ ಆಲ್ರೆಡಿ ನಾನು ವೀಡಿಯೋಸಲ್ಲಿ ತುಂಬಾ ಹೇಳ್ಕೊಳ್ತಾನೆ ಬಂದಿದ್ದೀನಿ ಯೂಟ್ಯೂಬ್ ಬಗ್ಗೆ ನಾನು. ಸೊ ಈ ರೀತಿಯಾಗಿ ಯೂಟ್ಯೂಬ್ನ ಅಷ್ಟು ಈಸಿಯಾಗಿ ಯಾರು ಕೂಡ ತಿಳ್ಕೊಬೇಡಿ. ಸೊ ಒಂದು ವಿಡಿಯೋ ಹಾಕೋದು ಕೂಡ ಅಷ್ಟು ಈಸಿ ಅಲ್ಲ, ಅದರಿಂದ ತುಂಬಾ ಶ್ರಮ ಇರುತ್ತೆ. ಶ್ರಮ ಇಲ್ಲದೆ ಯಾವುದು ಕೂಡ ಆಗೋದಿಲ್ಲ. ನಾವು ಹೊರಗಡೆ ಹೋಗಿ ಕೆಲಸ ಮಾಡಿಕೊಂಡು ತಿಂಗಳಲ್ಲಿನೇ ನಾವು ಅರ್ನ್ ಮಾಡ್ಬೋದು, ತಿಂಗಳಿಗೇ ನಮಗೆ ಸಂಬಳ ಬಂದು ನಮ್ಮ ಕೈ ಸೇರ್ಬೋದು. ಆದರೆ ಈ ಯೂಟ್ಯೂಬ್ ಏನಿದೆ ಅಲ್ವಾ, ನೋಡಿ, 2.5 ವರ್ಷ ಆಯಿತು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. 2.5 ವರ್ಷ ಆದರೂ ಕೂಡ ನನ್ನ ಕೈಗೆ ಯಾವುದೇ ರೀತಿಯಾದಂಥ ಅಮೌಂಟ್ ಬಂದಿಲ್ಲ. ಸೊ ಇದು ಅಷ್ಟು ಈಸಿ ಕೆಲಸ ಅಲ್ಲ. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾನು ಕಣ್ಣಲ್ಲಿ ಕಣ್ಣಿಟ್ಕೊಂಡು ನಾನು ವೀಡಿಯೋಸ್ನ ಮಾಡ್ತೀನಿ. ಮಾಡಿದ ನಂತರ ಅದನ್ನು ಎಡಿಟ್ ಮಾಡ್ತೀನಿ, ಜೊತೆಗೆ ಅಪ್ಲೋಡ್ ಮಾಡೋದು, ಜೊತೆಗೆ ಅದು ಡಿಸ್ಕ್ರಿಪ್ಷನ್ ಅಂತ ಹಾಕೋದು, ಟೈಟಲ್ ಅಂತ ಹಾಕೋದು, ಮತ್ತು ತಮ್ನೇಲ್ ಅಂತ ಹಾಕೋದು, ತುಂಬಾ ಕೆಲಸ ಇರುತ್ತೆ. ಸೊ ಅದೆಲ್ಲ ಕೆಲಸವನ್ನು ನಾನು ನನ್ನ ಮನೆ ಜೊತೆಗೇ, ಮನೆ ಕೆಲಸದ ಜೊತೆಗೇ ನಾನು ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಅದನ್ನು ನಾನು ನನ್ನ ಒಂದು ಲೈಫ್ ಸ್ಟೈಲಲ್ಲಿ ಅದನ್ನು ನಾನು ಅಳವಡಿಸ್ಕೊಂಡ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನಾನು ಅದನ್ನು ಬಿಡೋದಕ್ಕೆ ಸಾಧ್ಯ ಇಲ್ಲ. ಸೊ ಕೆಲವೊಬ್ಬರಿಗೆ ಮಾತ್ರ ಲಕ್ ಅಂತ ಹೇಳ್ತಾರಲ್ವ, ಆ ಲಕ್ ಇತ್ತು ಅಂತಂದರೆ ತುಂಬ ಬೇಗನೆ ಎಲ್ಲದು ಕೂಡ ಸಿಕ್ಕೋಗುತ್ತೆ. ನನಗೆ ಆ ಲಕ್ ಇನ್ನೂ ಬಂದಿಲ್ಲ. ಬರೋವರೆಗೂ ನಾನು ಪ್ರಯತ್ನವನ್ನು ಬಿಡೋದಿಲ್ಲ ಅಷ್ಟೇ. ಆ ಪ್ರಯತ್ನದಿಂದನೇ ನಾನಿವತ್ತು ಮಾನಿಟೈಸೇಷನ್ ಆನ್ ಆಗೋವರೆಗೂನಾದರೂ ನಾನು ತಲುಪಿದ್ದೀನಿ. ಸೊ ಇಷ್ಟು ಕಷ್ಟಪಟ್ಟು ಇಷ್ಟು ನಾನು ಬೆಳೆಸಿರೋವಂಥ ಈ ಚಾನಲ್ನ ಯಾಕೆ ನಾನು ಬಿಡಬೇಕು? ಯಾಕೆ ಆ ಪೇಮೆಂಟ್ನ ತೊಗೊಳ್ಳೋವರೆಗೂ ಕೂಡ ನಾನು ಮುಂದುವರ್ಸ್ಕೊಂಡೇ ಹೋಗ್ತೀನಿ. ಸೊ ಜೊತೆಗೆ ನಿಮ್ಮೆಲ್ಲರೂ ಪ್ರೀತಿ ಸಹಕಾರ ಸದಾಕಾಲ ನನ್ನ ಮೇಲೆ ಇರಲಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಸೊ ಜೊತೆಗೆ ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ, ನಮ್ಮದು 6ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ನನ್ನ ಮೇಲೆ, ನಮ್ಮ ಮೇಲೆ, ನನ್ನ ಕುಟುಂಬದ ಮೇಲೆ, ನನ್ನ ಫ್ಯಾಮಿಲಿ ಕಂಪ್ಲೀಟಾಗಿ Cute Kannada Family ಅಂತ ನಾನು ಚಾನಲ್ನ ಇಟ್ಕೊಂಡಿರೋದು. ಬಟ್ ಚಾನಲ್ ನೇಮ್ ತಕ್ಕ ಹಾಗೆ ನಾನು ವೀಡಿಯೋಸ್ನ ಸರಿಯಾಗಿ ಹಾಕೋದಕ್ಕಾಗಲಿಲ್ಲ. ಹೀಗೆ ತುಂಬ ಹಲವಾರು ಕಾರಣಗಳಿದೆ ಅದಕ್ಕೆ. ಸೊ ಅದೇನೇ ಇರಲಿ, ಸೊ ಒಂದು ಚಾನಲ್ ನೇಮ್ ಹೇಗಿದೆನೋ ಅದರ ತಕ್ಕನಾಗೆ ವಿಡಿಯೋಸ್ ಬರ್ತಾಯಿಲ್ಲ ಅಂಥೇಳಿ ಯಾರು ಕೂಡ ಅಂದ್ಕೋಬೇಡಿ. ಸೊ ನೆಕ್ಸ್ಟು ನಾನು ಹಾಕುವಂಥ ವೀಡಿಯೋಸು ಯಾವ ರೀತಿಯಾಗಿರುತ್ತೆ, ಏನಿರುತ್ತೆ ಅಂತ ಕಾಯ್ತಾ ಇರಿ. ಜೊತೆಗೆ ಆದಷ್ಟು ನಾನು ಈ ಒಂದು ಚಾನಲ್ನಲ್ಲಿ ಎಜುಕೇಷನ್ಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿನಲ್ಲಿ ಮಕ್ಕಳಿದ್ದರೆ ಅವ್ರಿಗೆಲ್ರಿಗೂ ಯೂಸ್ ಆಗುತ್ತೆ, ನಿಮಗೂ ಕೂಡ ಯೂಸ್ ಆಗುತ್ತೆ. ಸೊ ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ನಿಮಗೆ ಸಿಗ್ತೀನಿ. Until then, take care. Thanks for watching. Bye bye.